ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಕಾನೂನು ಸೇವೆಗಳ ಸಮಿತಿ ಹರಿಹರ, ವಕೀಲರ ಸಂಘ ಹರಿಹರ ಸಹಯೋಗದಲ್ಲಿ ಹರಿಹರ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಗೌರವಾನ್ವಿತ ಶ್ರೀ ಎಸ್ ಎನ್ ಹೆಗಡೆ, ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಎಫ್ಟಿಎಸ್ಸಿ ದಾವಣಗೆರೆ ಉದ್ಘಾಟಿಸಿದರು. ಸಭೆಯ ಅಧ್ಯಕ್ಷತೆಯನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಮಹಾವೀರ್ ಮಾ ಕರೇಣ್ಣವರ್ ವಹಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ತಾಲೂಕಿನ ಎಲ್ಲಾ ಅಧಿಕಾರಿಗಳಿಗೂ ಹಾಗೂ ಪೊಲೀಸ್ ಅಧಿಕಾರಿಗಳಿಗೂ ಮತ್ತು ಬ್ಯಾಂಕ್ ಅಧಿಕಾರಿಗಳಿಗೆ ಕರೆ ಮಾಡಿಕೊಂಡು ಸಭೆಯನ್ನ ಮಾಡಿದ್ದೇವೆ. ಮುಂದೆ ಬರುವ ಅಂದ್ರೆ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಈ ವರ್ಷದ ಪ್ರಥಮವಾಗಿ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯುತ್ತಿದ್ದು, ಈ ಲೋಕ ಅದಾಲತ್ನಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನ ರಾಜಿ ಮಾಡುವ ಮೂಲಕ ಇತ್ಯರ್ಥ ಮಾಡುವ ಬಹುದುದ್ದೇಶ ಮನದಾಳವನ್ನ ಹೊಂದಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಹರಿಹರದ ನ್ಯಾಯಾಧೀಶರುಗಳಾದ ಶ್ರೀಮತಿ ಪದ್ಮಶ್ರೀ, ಶ್ರೀಮತಿ ವಾಣಿ ಕೊಳಕರ್, ಶ್ರೀಮತಿ ಜ್ಯೋತಿ ಅಶೋಕ್ ಪತ್ತರ್, ಹರಿಹರ ವಕೀಲರ ಸಂಘದ ಅಧ್ಯಕ್ಷ ಬಿ ಆನಂದ್ ಕುಮಾರ್, ಕಾರ್ಯದರ್ಶಿ ನಾಗರಾಜ್ ಕೆವಿ, ಉಪಾಧ್ಯಕ್ಷ ಕೆಎಸ್ ಶೋಭಾ, ಸಹ ಕಾರ್ಯದರ್ಶಿ ಪ್ರಕಾಶ್ ವಿಸಿ, ಎಂ ನಾಗೇಂದ್ರಪ್ಪ, ಪ್ರಸನ್ನಕುಮಾರ್ ಕಿತ್ತೂರು, ಶೇಖ್ ಇಬ್ರಾಹಿಂ, ರಾಜು ಬಾದಾಮಿ, ಪವನ್, ರಮೇಶ್, ಉಮೇಶ್, ಸುರೇಶ್ ಕುಮಾರ್, ಶ್ರೀನಿವಾಸ್, ಗಾಯತ್ರಿ ಕುಲಕರ್ಣಿ, ಚೇತನ್, ಆನಂದ್, ಲೋಹಿತ್, ಸುಧಾ, ಪ್ರಹ್ಲಾದ್ ಜೋಶಿ, ಉಷಾ, ಎಚ್ಎ ಷಡಕ್ಷರಯ್ಯ ಉಪಸ್ಥಿತರಿದ್ದರು. ವರದಿ S M Zakir, A B News Kannada, Harihara.
ಸಾವಿರದ ಇಪ್ಪತ್ತೈದು ರಾಷ್ಟ್ರೀಯ ಲೋಕ ಅದಾಲತ್ನ ಮೊದಲ ಒಂದು ಆವೃತ್ತಿಯಲ್ಲಿ ಇವತ್ತು ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೀತಕ್ಕಂಥ ಲೋಕ ಅದಾಲತ್ಗೆ ಪೂರ್ವ ಪೂರ್ವಭಾವಿಯಾಗಿ ಇವತ್ತು ನಮ್ಮ ದಾವಣಗೆರೆ ಮಕ್ಕಳ ಸ್ನೇಹಿ ನ್ಯಾಯಾಲಯದ ಹೆಗಡೆ ಸಾಹೇಬ್ರವರು ಮತ್ತು ಅದೇ ರೀತಿಯಾಗಿ ನಮ್ಮ ಡಿ ಎಲ್ ಎಸ್ನ ಮಹಾವೀರ ಕರಣ್ಣ ಸಾಹೇಬ್ರವರು ಮತ್ತು ನಮ್ಮ ಹರಿಹರದ ಮೂರು ಜನ ನ್ಯಾಯಾಧೀಶರು ಸೇರಿ ಇವತ್ತು ಹಲವಾರು ಇಲಾಖೆಗಳ ಎಲ್ಲ ಅಧಿಕಾರಿಗಳೊಂದಿಗೆ ಮತ್ತು ನಮ್ಮ ವಕೀಲರ ಸಂಘದ ಹಿರಿಯ ವಕೀಲರು ಮತ್ತು ಕಿರಿಯ ವಕೀಲರ ಜೊತೆಗೆ ಮತ್ತು ಕಕ್ಷಿದಾರರೊಂದಿಗೆ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದರು. ಇವತ್ತು ಈ ಪೂರ್ವಭಾವಿ ಸಭೆಯಲ್ಲಿ ಬಹಳಷ್ಟು ಯಶಸ್ಸನ್ನ ನಾವು ಕಂಡಿದ್ದೀವಿ ಅಂತಕ್ಕಂಥ ಹೇಳ್ಬೋದು. ಹಲವಾರು ವರ್ಷಗಳಿಂದ ಒಂದು ತೊಂದರೆಯಲ್ಲಿರ್ತಕ್ಕಂಥ ಇವತ್ತು ಬಹಳಷ್ಟು ನ್ಯಾಯಾಲಯದಿಂದ ಎಫ್ ಟಿ ಪಿ ಡಿಗ್ರಿಗಳನ್ನ ಮತ್ತೆ ಫೈನಲಿ ಕಾಂಪ್ರಮೈಸ್ ಡಿಗ್ರಿಗಳನ್ನ ಎಲ್ಲ ಪಡ್ಕೊಂಡವ್ರಿಗೆ ಖಾತೆ ಆಗ್ತಿರ್ಲಿಲ್ಲ. ಸಬ್ ರಿಜಿಸ್ಟರ್ ಆಫೀಸ್ ಓಡಾಡೋದು ಮತ್ತೆ ತಹಸೀಲ್ದಾರ್ ಆಫೀಸ್ ಓಡಾಡೋದು ಆಗ್ತಾ ಇತ್ತು. ಇವತ್ತು ಇವತ್ತು ನಮ್ಮ ಮಹಾವೀರ ಕರಣ್ಣ ಸಾಹೇಬ್ರವರು ಮತ್ತು ಹೆಗಡೆ ಸಾಹೇಬ್ರವರು ಬಂದು ಆ ಒಂದು ಇದನ್ನ ಇವತ್ತು ನಮ್ಮೆಲ್ಲ ಹಿರಿಯ ವಕೀಲರ ಒಂದು ಸಮ್ಮುಖದಲ್ಲಿ ಅದನ್ನ ಬಗೆಹರಿಸಿದ್ದಾರೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯ ಹಲವಾರು ತೊಂದರೆಗಳನ್ನ ಮತ್ತೆ ಎನ್ ಐ ಆಕ್ಟ್ನ ಕೆಲವು ಕೇಸ್ಗಳನ್ನ ಯಾವ ರೀತಿಯಾಗಿ ರಾಜಿಯನ್ನು ನಾವು ಮಾಡ್ಕೋಬಹುದು ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ. ಇವತ್ತು ಇದು ನಿಜವಾಗ್ಲೂ ಇವತ್ತು ಆ ಇದೇ ಈಗ ಇದೀಗ ಹೇಳಿದಂತೆ ಏನು.
ನಾವು ಮತ್ತೆ ನಮ್ಮ ದಾವಣಗೆರೆ ಮಕ್ಕಳ ಸ್ನೇಹಿ ನ್ಯಾಯಾಲಯದ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀರಾಮ ನಾರಾಯಣ ಹೆಗಡೆ ಸಾಹೇಬರು ಇವತ್ತಿನ ದಿವಸ ಹರಿಹರದ ನ್ಯಾಯಾಲಯದ ಎಲ್ಲ ನ್ಯಾಯಾಧೀಶರನ್ನು ಒಳಗೊಂಡು ವಕೀಲರ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇವರನ್ನೆಲ್ಲ ಕರೆಸಿಕೊಂಡು ಮತ್ತು ದಾವಣಗೆರೆಯ ಎಲ್ಲ ಅಧಿಕಾರಿಗಳ ವರ್ಗದವರು, ತಹಶೀಲ್ದಾರ್ ಆಗಿರ್ಬೋದು, ಆ, ಪಟ್ಟಣ ಪಂಚಾಯಿತಿಯ Commissioner ಆಗಿರ್ಬೋದು ಅಥವಾ ಈ ಸರ್ವೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಬ್ಯಾಂಕ್ ಅಧಿಕಾರಿಗಳು, ಈ ಬಿ ಒ ಅಧಿಕಾರಿಗಳು ಎಲ್ಲರನ್ನೂ ಕರೆಸ್ಕೊಂಡು ಒಂದು ಸಭೆಯನ್ನ ಮಾಡಿದ್ದೀವಿ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಮುಂಬರುವ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ವರ್ಷದ ಪ್ರಥಮ ರಾಷ್ಟ್ರೀಯ ಲೋಕ ಅದಾಲತ್ ನಡೀತಾ ಇದೆ. ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನ ರಾಜಿ ಮೂಲಕ ಇತ್ಯರ್ಥ ಮಾಡಬೇಕು ಅಂತ ನಾವು ಒಂದು ಮಹದಾಶೆಯನ್ನ ಹೊಂದಿದ್ದೇವೆ. ಇಲ್ಲಿ ದಾವಣಗೆರೆಯ ಎಲ್ಲಾ ನ್ಯಾಯಾಲಯಗಳಲ್ಲಿ ಸೇರಿ ಇವತ್ತಿನ ದಿವಸ ಏಳು ಸಾವಿರದ ನೂರು ಚಿಲ್ಲರೆ ಪ್ರಕರಣಗಳಿದಾವೆ ನಮ್ಮಲ್ಲಿ ಹರಿಹರ ಹರಿಹರದಲ್ಲಿ ಹರಿಹರ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ. ಇದರಲ್ಲಿ ನಮ್ಮ ಒಂದು ನನ್ನ ಒಂದು ವೈಯಕ್ತಿಕ ಒಂದು ವಿಚಾರದಲ್ಲಿ ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟ್ ಅಂದ್ರೆ ಏಳು ಸಾವಿರದ ನೂರರಲ್ಲಿ ಮೂರು ಸಾವಿರದ ಐದುನೂರ ಐವತ್ತು ಪ್ರಕರಣಗಳಂತೂ ರಾಜಿ ಆಗಕ್ಕೆ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಇದಕ್ಕೆ ಏನ್ ಬೇಕು ಅಂತಂದ್ರೆ ಜನರಲ್ಲಿ ಒಂದಿಷ್ಟು ಮನಸ್ಸು ಮಾಡ್ಬೇಕು. ಹೌದಪ್ಪ, ನಮ್ಮ ಪ್ರಕರಣ ಈ ರೀತಿಯಾಗಿದೆ, ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಅನ್ನ ಏನೋ ಆಸ್ತಿ ವಿಚಾರಗಳು ಬಂದ್ರೆ ನಮ್ಮ ಅರ್ಧ ಮಧ್ಯೆ ಉಳಿತದೆ ಅಥವಾ ನಮ್ಮ.